ಮನದಲ್ಲಿ ಆ, ನೀವಿಲ್ಲಿ?
ನಾನಲ್ದೆ ಇನ್ಯಾರೇ ಮನೆ ಮಾಡೋದಕ್ಕೆ ಸಾಧ್ಯ ನಿನ್ನ ಮನದಲ್ಲಿ? ನಿನ್ ನಿನ್ನ ಹೃದಯದ ಉದ್ದಗಲಕ್ಕೂ ನನ್ನನ್ನ ಬಚ್ಚಿಟ್ಟುಕೊಂಡವಳು. ನಿನ್ನ ಕನಸೆಂಬ ಗೂಡಲ್ಲಿ ಕಲ್ಪನೆಯ ಗರಿಬಿಚ್ಚಿ ಬೆಚ್ಚಗಿರುವವನು ನಾನು. ನೀ ತೆಗೆದುಕೊಳ್ಳುವ ಪ್ರತಿ ಉಸಿರು ಶ್ವಾಸವೆಂಬ ಹೆಸರಾಗಿ ಸಂಪದ ಎಂಬ ಸಂಪತ್ತಿಗೆ ಪ್ರೀತಿಯ ಸಿಂಚನ ನೀಡುವವನೇ ಈ ವಿಶ್ವಾಸ. ಅಲ್ಲ, ಏನಿವತ್ತು ಈ ನಿನ್ನ ಕಾಂತಿಯ ಕಣ್ಣುಗಳಲ್ಲಿ ಖುಷಿ ಎದ್ದು ಕಾಣ್ತಾ ಇದೆ?
ಈ ಕತ್ತಲೆಂಬ ಜೀವನದಲ್ಲಿ ಸೂರ್ಯ ಕಣ್ಮುಂದೆ ಬಂದಾಗ ಯಾವ ಬಡತನದ ಕೆರೆಯ ಕಮಲವು ಕೂಡ ಅರಳದಿರಲು ಸಾಧ್ಯವೇ? ಅದರಲ್ಲೂ ಕೂಡ ಈ ಸಂಪದ ಜೀವನದಲ್ಲಿ ಗಟ್ಟಿ ಶ್ವಾಸ ಇನ್ನೂ ಇದೆ ಅನ್ನೋದಾದ್ರೆ ಅದು ಈ ವಿಶ್ವಾಸದಿಂದ ಮಾತ್ರ ಸಾಧ್ಯ. ಆ ಏನಿದು ಆಕಸ್ಮಿಕವಾಗಿ ನೀವು ಮನೆಯಲ್ಲಿ?
ಭೂಮಿಗೆ ಸಿಂಚನ ನೀಡುವ ಮೋಡಗಳು ಮೇಳೈಸಿ ಬಣ್ಣಗಳ ಬಂಧನದಿಂದ ಬಿಗಿದ ಕಾಮನ ಬಿಲ್ಲನ್ನ ಕಂಡಾಗ ನವಿಲಿಗೆ ಆಸೆ ಗರಿಗೆದರಿ ಹೆಜ್ಜೆ ಇಡುವಂತೆ ಭಾವನೆಗಳನ್ನ ಪ್ರೀತಿ ಬಡಿದೆಬ್ಬಿಸುವ ಈ ನನ್ನ ಪುಡಿ ಉಪ್ಪಿನ ಹುಡುಗಿಗಾಗಿ ನಾನ್ ಬರ್ಲಿಲ್ಲಪ್ಪ. ಈ ನನ್ನ ಕಾಲುಗಳೇ ನೀನಿದ್ದಲ್ಲಿಗೆ ನನ್ನನ್ನ ಕರೆದುಕೊಂಡು ಹೋಯ್ತು.
ಆಹಾ, ನಿಮ್ಮ ಮಾತಿಗೆ ಪ್ರೀತಿಯಿಂದ ನಾನು ಒಂದು ಮಾತು ಹೇಳ. ವಿಶ್ವಾಸ, ಈ ಸಂಪದಾಳಿಗೆ ಜೀವನ ಇದೆ ಎಂಬುದಾದರೆ ಅದು ಈ ವಿಶ್ವಾಸದಿಂದ ಮಾತ್ರ ಆಗಿರಬೇಕು. ನನ್ನ ಕುತ್ತಿಗೆಗೆ ಮೂರು ಗಂಟು ಬಿದ್ದು ಮಾಂಗಲ್ಯ ಭಾಗ್ಯ ಸಿಗುತ್ತೆ ಅನ್ನೋದೇ ಆದ್ರೆ ಅದು ನೀನು ಕಟ್ಟುವ ಮಾಂಗಲ್ಯದಿಂದ ಮಾತ್ರ ಆಗಿರಬೇಕು. ನಿನ್ನ ಹೆಜ್ಜೆಗಳ ಮೇಲೆ ಹೆಜ್ಜೆ ಹಾಕ್ತಾ ಕಷ್ಟ ಸುಖ ದುಃಖಗಳಲ್ಲಿ ಭಾಗಿಯಾಗಿ ನಿನ್ನ ನೋವಿನಲ್ಲಿಗೆ ಹೆಜ್ಜೆ ಹಾಕುವ ಸಾಕ್ಷಿ ಸಂಯಮದ ಬೆಳಕು ಆ ಚಿಲುಮೆ ನೀನೇ ಆಗಿರಬೇಕು. ಅಕಸ್ಮಾತ್ ಆಗಿ ಭೂಮಿಯ ಋಣ ಮುಗಿದು ನನಗೆ ಸಾವು ಬಂದೊದಗಿದ್ದೆ ಆದ್ರೆ ಅದು ನಿನ್ನ ಮಡಿಲಲ್ಲಿ ಹಿತವಾಗಿ ಹಾಯಾಗಿ ನಾನು ಪ್ರಾಣ ಬಿಡಬೇಕು. ಒಟ್ಟಿನಲ್ಲಿ ಹೇಳ್ಬೇಕಂದ್ರೆ ನನ್ನ ಕೊನೆ ದಿನಗಳು, ನಾನು ಸಾಯುವ ಆ ದಿನಗಳಲ್ಲಿ ಮಾತ್ರ ನನ್ನೊಂದಿಗೆ ಈ ವಿಶ್ವಾಸನೇ ಇರಬೇಕು.
ಏನಾಗಿದೆ ನಿನಗೆ? ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ? ಮನಸ್ಸಲ್ಲಿ ಹುಟ್ಟುವ ಹುಚ್ಚು ಭಾವನೆಗಳಿಗೆ ಮಾತಿನ ರೂಪವನ್ನ ಕೊಡಬೇಡ. ಪ್ರತಿ ಮನುಷ್ಯನಲ್ಲಿಯೂ ಸಂಯಮ ಕಳೆದು ಸಂಶಯದ ನೆರಳು ಹಾದು ಹೋದ್ರೆ ಕೊನೆಯಲ್ಲಿ ಉಳಿಯುವುದು ಉಪ್ಪು ಬೆರೆತ ಕಣ್ಣೀರು ಮಾತ್ರ. ನೋಡು, ನಾನು ಪ್ರೀತಿಸ್ತಾ ಇರೋದು ನಿನ್ನ ಬಡ.
ಬಡತನವನ್ನಲ್ಲ, ಬಡತನವನ್ನೇ ಹಾಸಿ ಹೊತ್ತುಕೊಳ್ಳುವ ನಿನ್ನನ್ನ ನಾನು ಪ್ರೀತಿಸ್ತಾ ಇರೋದು ನಿನ್ನ ರೂಪ ರಾಶಿಯನ್ನಲ್ಲ, ನಿನ್ನ ಭಾವನೆಗಳ. ನನ್ನ ಹಣೆಯಲ್ಲಿ ಬರೆದಿದ್ದನ್ನೆಲ್ಲ ನಾನು ಇಷ್ಟಪಡದೆ ನಿನ್ನನ್ನ ನನ್ನ ಹಣೆಯಲ್ಲಿ ಬರೀಬೇಕು. ನೋಡು, ಈ ಪ್ರಪಂಚದಲ್ಲಿ ನಾನು ಮೊದಲು ಇಷ್ಟಪಟ್ಟಿದ್ದು ನಿನ್ನನ್ನೇ, ನಾನು ಕೊನೆಯದಾಗಿ ಇಷ್ಟಪಟ್ಟಿದ್ದು ನಿನ್ನನ್ನೇ. ನೋಡು, ಈ ವಿಶ್ವ ಇರ್ಬೇಕಂದ್ರೆ ಶ್ವಾಸ ನೀನಾಗ್ಬೇಕಲ್ಲ.
ವಿಶ್ವಾಸ, ನಮ್ಮಿಬ್ಬರ ಈ ಸುಂದರವಾದ ಪ್ರೀತಿ ನಮ್ಮಿಬ್ಬರಿಗೆ ಬಿಟ್ಟು ಮತ್ತಾರಿಗೂ ಗೊತ್ತಿಲ್ಲ. ಅಲ್ಲ, ನನ್ನ ಸ್ವಂತ ತಂದೆಗಾಗ್ಲಿ, ನನಗೆ ಪ್ರಾಣಕ್ಕೆ ಪ್ರಾಣ ಕೊಡುವ ನನ್ನ ಅಣ್ಣನಿಗಾಗ್ಲಿ, ಅಷ್ಟೇ ಯಾಕೆ ಈ ಹೊರ ಪ್ರಪಂಚಕ್ಕೂ ಕೂಡ ಯಾರಿಗೂ ಗೊತ್ತಿಲ್ಲ. ಆದ್ರೆ ನಾನು ನಿನ್ನನ್ನ ಎಷ್ಟು ಪ್ರೀತಿ ಮಾಡ್ತೀನಿ ಎಂಬುದು ಸತ್ಯವೋ, ಸಮಯ ಬಂತು ಅಂದ್ರೆ ನನ್ನ ಅಣ್ಣ, ನನ್ನ ತಂದೆ ನಿಮಗಿಂತ ಜಾಸ್ತಿ ಅವರ ಪ್ರೀತಿ ಮಾಡ್ತೀನಿ ಎಂಬುದು ಅಷ್ಟೇ ಸತ್ಯ. ಆದ್ರೆ ಮುಂದೆ ಏನಾಗುತ್ತಂತ ನೆನೆಸ್ಕೊಂಡು ತುಂಬಾ ಭಯ ಆಗ್ತಾ ಇದೆ.
ಭಯ ಬೇಡ. ನಮ್ಮಲ್ಲಿ ಕಿಂಚಿತ್ತಾದ್ರೂ ತಪ್ಪಿದ್ರೆ ಮಾತ್ರ ಭಯ ಪಡ್ಬೇಕು. ನೋಡು, ನಿನ್ನ ರೂಪ ನೋಡಿ ಕಾಮದ ವಾಸನೆಯಾಗಲಿ, ದೇಹವನ್ನ ಅನುಭವಿಸಿ ಕಸವಾಗಿಸುವ ಮೋಸದ ಸಂಚಾಗ್ಲಿ ನನ್ನಲ್ಲಿ ಇನ್ನು ಹುಟ್ಟಿಲ್ಲ ಕಣೆ, ಮುಂದೆ ಹುಟ್ಟೋದು ಇಲ್ಲ. ಪ್ರೇಮವೆಂಬುದು ಜೀವನದಲ್ಲಿ ಒಬ್ಬರಿಗೆ ಮಾತ್ರ ನೀಡಬಹುದಾದ ಶುದ್ಧ ಭಾವನೆ ಅಂತ ತಿಳಿದವನು ನಾನು.
ವಿಶ್ವಾಸ, ನಿನ್ನ ಪ್ರೀತಿಯಲ್ಲಿ ಲೋಕವನ್ನ ಹುಡುಕೋದಂದ್ರೆ ಶವದಲ್ಲಿ ಶ್ವಾಸ ಹುಡುಕಿದಂತೆ ಸರಿ. ಸಂದರ್ಭಕ್ಕೆ ತಕ್ಕಂತೆ ಪ್ರೀತಿಯನ್ನು ಒಡೆದು ಹಂಚುವ ಗುಣ, ಸಂಸ್ಕೃತಿ ಖಂಡಿತವಾಗಿ ನನ್ನದಲ್ಲ. ಆದ್ರೆ ನಿನ್ನ
ಕುಲವನ್ನ ಕೇಳಿಲ್ಲ, ಜಾತಿಯನ್ನ ನೋಡಿಲ್ಲ, ಬಡತನ ಸಿರಿತನವನ್ನ ಪ್ರಶ್ನಿಸಲಿಲ್ಲ. ಆದ್ರೆ ನಿನ್ನ ನೋವು ನನ್ನನ್ನ ಬಿಟ್ಟು ಬೇರೆ ಯಾರಿಗೂ ನಾಟಿಲ್ಲ ಅಲ್ವೇ? ನೋಡು, ಎಲ್ಲವನ್ನ ನಿಭಾಯಿಸುವ ಶಕ್ತಿ ನನಗೂ ಇದೆ. ಕಾಲ ಬಂದಾಗ ನನ್ನ ಅಣ್ಣನ ಹತ್ರ ನಮ್ಮಿಬ್ಬರ ಪ್ರೀತಿ ವಿಷಯ ಮಾತಾಡಿ ಎರಡು ಕುಟುಂಬದವರು ಸೇರಿ ನಮ್ಮಿಬ್ಬರ ಮದುವೆ ಮಾಡ್ಬೇಕು. ಹಾಗೆ ಮಾಡೋದು ನನ್ನ ಜವಾಬ್ದಾರಿ, ಸರಿನಾ? ಸಂಪದ, ಅಪರೂಪದ ನಿನ್ನ ದರ್ಶನ ಹಾಗೂ ಸೌಂದರ್ಯದ ಸಾನ್ನಿಧ್ಯ ಬಿಸಿ ಉಸಿರ ಮಧ್ಯೆ ತಂಗಾಳಿ ತೇಲು ಬಂತು.
ಭಾವನೆಗಳಿಗೆ ಹಾಡಿನ ರೂಪ ಕೊಟ್ಟು ಸಮಯಕ್ಕೆ ಮನದಾಸೆಯನ್ನ ಚಲಿತ ಚಿತ್ತಾರಗೊಳಿಸುವ ಸಂಗೀತ ಸುದೆ ನಿಮಗೋಸ್ಕರ ನಾನು ಹರಿಸಲೆ?
ಮಾತು ಸಾಕು, ಖಂಡಿತವಾಗಿ.
ಕೊನೆಗೆ ಒಂದು